ಅಂದರೆ ದುಡ್ಡನ್ನು ಕಳ್ಕೊತಾ ಇದ್ದಾರೆ. ಅದ್ರ ಬಗ್ಗೆನೂ ಸಹಿತ ಬ್ಯಾಂಕರ್ಸ್ಗೆ ಸಾಕಷ್ಟು ತಿಳುವಳಿಕೆಯನ್ನು ನೀಡಿದ್ವಿ. Thank you. ಒಂದು ಸಂಚಾರದ ಒಂದು ಅಭಿಯಾನ ಅಂತೇಳಿ ಮಾಡ್ತಾ ಇದ್ದೀವಿ. ಈ ಒಂದು ಅಭಿಯಾನದ ಅಂಗವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಸಹಿತ ನಾನು ಈಗಾಗಲೇ ಹೇಳಿದಂತೆ ಭಾಳಷ್ಟು ಹೆಡ್ಗಳಲ್ಲಿ ಪ್ರಕರಣಗಳು ಕಮ್ಮಿ ಆಗಿದೆ. ಆದರೆ ಆಕ್ಸಿಡೆಂಟ್ ಪ್ರಕರಣಗಳು ಮಾತ್ರ ಜಾಸ್ತಿ ಆಗ್ತವೆ ಪ್ರತಿ ವರ್ಷ. ಈ ವರ್ಷವೂ ಸಹಿತ ಹೋದ ವರ್ಷಕ್ಕೆ ಕಂಪೇರ್ ಮಾಡಿದಲ್ಲಿ 2024ಕ್ಕೆ 9 ಹೆಚ್ಚು ಆಕ್ಸಿಡೆಂಟ್, ಅಂದರೆ ಡೆತ್ ಆದ ಪ್ರಕರಣಗಳು 9 ಪ್ರಕರಣ ಜಾಸ್ತಿ ಆಗಿದೆ. ಅದೇ ರೀತಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಪ್ರಕರಣಗಳು ಸಹಿತ 100ಕ್ಕೂ ಹೆಚ್ಚು ಪ್ರಕರಣಗಳು ಜಾಸ್ತಿ ವರದಿಯಾಗಿವೆ. ಹೀಗಾಗಿ ಒಂದು ರಸ್ತೆ ಸಂಚಾರ ಮಾಡುವವರಲ್ಲಿ ಒಂದು ಶಿಸ್ತು ಮೂಡಿಸಬೇಕು ಮತ್ತು ಅವರಲ್ಲಿ ಅರಿವು ಮೂಡಿಸಬೇಕು ಮತ್ತು ಯಾರು ಉಲ್ಲಂಘನೆ ಮಾಡ್ತಾರೆ ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮುಂದಿನ ದಿನಗಳಲ್ಲಿ, ಅಂದರೆ ಫೆಬ್ರವರಿ 1ರಿಂದ ನಾವು ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ಗೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಸಾಕಷ್ಟು ಶಾಲಾ ಕಾಲೇಜುಗಳಲ್ಲಿ, ಆಟೋ ಸ್ಟ್ಯಾಂಡ್ಗಳಲ್ಲಿ ಅಥವಾ ಇನ್ನಿತರ ಎಲ್ಲಿ ರಸ್ತೆ ಯೂಸ್ ಜಾಸ್ತಿ ಯಾರು ಮಾಡ್ತಾರೆ ಅಂಥವ್ರಿಗೆ ಅರಿವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಯಾರು ಉಲ್ಲಂಘನೆ ಮಾಡ್ತಾರೆ ಸಂಚಾರ ನಿಯಮಗಳನ್ನು, ಸಿಗ್ನಲ್ ಜಂಪ್ ಮಾಡೋದಿರ್ಬೋದು, ಮೊಬೈಲ್ ಯೂಸ್ ಮಾಡೋದಿರ್ಬೋದು, ತ್ರಿಬಲ್ ರೈಡಿಂಗ್ ಅಥವಾ ಎಕ್ಸೆಸ್ ಪ್ಯಾಸೆಂಜರ್ ಹಾಕಿ ಚಲಾವಣೆ ಮಾಡೋದಿರ್ಬೋದು, ಹೆಲ್ಮೆಟ್ ಧರಿಸದೆ ಚಲಾವಣೆ ಮಾಡೋದಿರ್ಬೋದು, ಸೀಟ್ ಬೆಲ್ಟ್ ಧರಿಸದೆ ವಾಹನದಲ್ಲಿ ಹೋಗೋದಿರ್ಬೋದು, ಈ ಥರ ಸಾಕಷ್ಟು ಉಲ್ಲಂಘನೆ ಪ್ರಕರಣಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ, ಅಂದರೆ ಫೆಬ್ರವರಿ 1ರಿಂದ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಜಾರಿಗೆ ತರುವಂತೆ ನಾವು ಈಗಾಗಲೇ ಒಂದು ಯೋಜನೆಯನ್ನು ರೂಪಿಸಿದ್ದೀವಿ. ಮುಖ್ಯವಾಗಿ ಭಾಳಷ್ಟು ಅಪಘಾತ ಪ್ರಕರಣಗಳಲ್ಲಿ ನಮಗೆ ಕಂಡು ಬರೋದೇನಂತಂದರೆ, ಟೂ ವೀಲರ್ಗಳು ಮತ್ತು ಯಾರು ನಡ್ಕೊಂಡು ಹೋಗ್ತಾ ಇರ್ತಾರೆ ಅಂಥವ್ರ ಮೇಲೆ ಹೆಚ್ಚಿನ ಅಪಘಾತ ಪ್ರಕರಣಗಳು ಅವರಿಗೆ ಬಹಳಷ್ಟು ಎಫೆಕ್ಟ್ ಆಗ್ತದೆ. ಮತ್ತು ಅಂಥ ಪ್ರಕರಣಗಳಲ್ಲಿ ನಾವು ನೋಡಿದಾಗ ಸಾಕಷ್ಟು ಪ್ರಕರಣಗಳಲ್ಲಿ ಹೆಲ್ಮೆಟ್ ಧರಿಸಿರೋದಿಲ್ಲ ಮತ್ತು ವಾಹನದ ದಾಖಲಾತಿಗಳು ಸರಿ ಇರೋದಿಲ್ಲ. RC book ಇರ್ಬೋದು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು ಅಥವಾ ಇನ್ಶೂರೆನ್ಸ್ ಇರ್ಬೋದು. ಈ ಮೂರು ದಾಖಲಾತಿಗಳು ಬಹಳ ಇಂಪಾರ್ಟೆಂಟ್ ದಾಖಲಾತಿಗಳು. ಈ ಮೂರು ಡಾಕ್ಯುಮೆಂಟ್ಸ್ ಇಲ್ಲದೇನೆ ಬಹಳಷ್ಟು ಜನ ವಾಹನವನ್ನು ಸಂಚಾರ ಮಾಡ್ತಾರೆ. ಇದರ ಜೊತೆಗೆ ಕುಡಿದು ಸಂಚಾರ, ಡ್ರಂಕ್ ಅಂಡ್ ಡ್ರೈವ್ ಅಂತ ಹೇಳಿ ಹೇಳ್ತೀವಿ. ಇವಿಷ್ಟು ಇದರಲ್ಲಿ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳೋದೇನಂತಂದ್ರೆ, ತಮ್ಮ ಗಾಡಿಯ ವೆಹಿಕಲ್ಗಳ ದಾಖಲಾತಿಗಳು ಏನಿದಾವೆ, ಡಾಕ್ಯುಮೆಂಟ್ಸ್ಗಳನ್ನು ತಮ್ಮ ವಾಹನ ಪ್ರತಿಯೊಬ್ಬರು ಚಲಾವಣೆ ಮಾಡುವಾಗ ಅದ್ರ ಜೊತೆ ತಾವು ಇಟ್ಕೊಂಡಿರಿ. ಯಾರಾದರೂ ಪೊಲೀಸರು ಕೇಳಿದಲ್ಲಿ ಅದನ್ನ ಒದಗಿಸಲಿ.
ಯಾಕೆಂದ್ರೆ ಬಹಳಷ್ಟು ಕಳ್ಳತನ ಪ್ರಕರಣಗಳಲ್ಲಿ ಇದ್ದ ವಾಹನಗಳು ಯಾರೋ ಯಾರಿಗೋ ಕಡಿಮೆ ದರಕ್ಕೆ ಒಂದು ಮಾರಾಟ ಮಾಡಿರ್ತಾರೆ. ಅಂತ ಗಾಡಿಗಳು ಯಾವುದೇ ದಾಖಲಾತಿಗಳು ಇರೋದಿಲ್ಲ. ಅಂತ ಗಾಡಿಗಳನ್ನು ಸಹಿತ ನಾವು ಪತ್ತೆ ಮಾಡಬೇಕಾದ ಒಂದು ಜವಾಬ್ದಾರಿ ಇದೆ. ಹೀಗಾಗಿ ಎಲ್ಲ ಸಾರ್ವಜನಿಕರು ನಮಗೆ ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ನಾವು ಒಂದು ರಸ್ತೆ ಸುರಕ್ಷತೆ ಬಗ್ಗೆ ಸಾಕಷ್ಟು ಹೆಚ್ಚಿನ ಒತ್ತು ಕೊಡಬೇಕಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಹೀಗಾಗಿ ಆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಲಿ ಮತ್ತು ಹೆಚ್ಚು ಹೆಚ್ಚು ಅರಿವು ಕಾರ್ಯಕ್ರಮಗಳನ್ನು ಸಹಿತ ನಾವು ಮುಟ್ಟುತ್ತೀವಿ, ಮಾಡ್ತಾ ಇದ್ದೀವಿ. ಮಾಧ್ಯಮ ಮಿತ್ರರಲ್ಲಿ ಕೇಳಿಕೊಳ್ಳುವುದೇನಂತಂದ್ರೆ, ಸಾರ್ವಜನಿಕರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಸಹಿತ ಪ್ರಚಾರ ಮಾಡಿ ಮುಂದಿನ ದಿನಗಳಲ್ಲಿ ಸಂಚಾರ ನಿಯಮಗಳನ್ನು ಪಾಲನೆ ಮಾಡುವಂತೆ ತಾವು ಸಹಿತ ಸಹಕರಿಸಬೇಕಂತೇಳಿ ನಾವು ಕೋರಿಕೊಳ್ಳುತ್ತೇವೆ.
ಸರ್, ಕಡೆದಾಗಿ ಸರ್, ಐಶ್ವರ್ಯಗೌಡ ವಿಚಾರಣೆಗೆ ಬಂದಿದ್ರ ಸರ್?
ಇಲ್ಲ, ಇವತ್ತು ಅವರು ವಿಚಾರಣೆಗೆ ಬಂದಿಲ್ಲ. ಬರ್ಬೋದಂತೇಳಿ ಒಂದು ಮಾಹಿತಿಯನ್ನ ಯಾರೋ ಹೇಳಿದ್ರು, ಬಟ್ ಅದು ಬರಲಿಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ಅವ್ರನ್ನ ವಿಚಾರಣೆಗೆ ಕರೆಸುವ ಒಂದು ವ್ಯವಸ್ಥೆ ಮಾಡ್ತೀವಿ.